ಇಷ್ಟು ಬಿಸಿಲ್ನಾಗ ಕೂಡೋರ್ ಶಕ್ತಿ ಭಾಳ ಕಡಿಮೆ ಸಮಾಜಗಳಿರ್ತಾವ. ಅದ್ರದಾಗ ಕುರುಬ ಸಮಾಜದವ್ರು ನಂಬರ್ 1. ಯಾಕಂದ್ರೆ ಕುರಿ ಕಾಯ್ಲಿಕ್ಕೆ ಹೋದಾಗ ಎಷ್ಟೇ ಟೆಂಪ್ರೇಚರ್ ಇರಲಿ, ಕೈಯಾಗ ಒಂದು ಬಾಟ್ಲಿ ನೀರು ತಗೊಂಡು ಕಾಯಕ್ಕೆ ಹೋಗೋರು ನಾವು ಲಮಾಡೋರು ನಾವು. ನೀವೆಲ್ಲರಿಗೆ ನಮಸ್ಕಾರ ಮಾಡ್ತಾ ವೇದಿಕೆ ಮೇಲೆ ನಮ್ಮ ಯುವ ನಾಯಕರು ಚಂದು ಪಾಟೀಲ್ ಸಾಹೇಬ್ರೆ, ಇನ್ನೊಬ್ಬರು ಹೋರಾಟ ಮಾಡ್ಲಿಕ್ಕೆ ಕಲಬುರಗಿ ತರದ್ ಬಿಟ್ಟು ಆಳಂದಕ್ಕೆ ಹೋದ್ರು. ಯಾಕಂದ್ರೆ ಯಾರಿಗೆ ಗೊತ್ತಾಗ್ಲಾರ್ದಂಗೆ ಕೇಸ್ ಆ ಕಡೆ ಮುಚ್ಚಾಕ ಅಂತ ಪ್ರಯತ್ನ ಮಾಡಿದ್ರು. ಆದ್ರೆ ಜನರಿಗೆ ಗೊತ್ತಾದ್ಮ್ಯಾಗ ನಮ್ಮ ಎಲ್ಲ ನಾಯಕರು, ನಮ್ಮ ಚಂದು ಪಾಟೀಲ್, ಅಪ್ಪು ಗೌಡ್ರು, ಮತ್ತಿಮೋಡವರು, ಮತ್ತಿಮೋಡಲ್ಲಿ ನಾವೆಲ್ಲ ಅಲ್ಲಿ ಹೋಗಿ ಅಲ್ಲಿ ಅದು ಅಲ್ಲಿವರೆಗೆ ಬಾಡಿ ವಾಪಸ್ ಒಯ್ದು ಪೋಸ್ಟ್ ಮಾರ್ಟಮ್ ಬಿಟ್ಟಿದ್ರು. ಒಬ್ಬರನ್ನೆಲ್ಲ 14 ಅಮಾಯಕರ ಮೇಲೆ ಕೇಸ್ ಮಾಡ್ರಿ, 14 ಮಂದಿ. ಅಲ್ಲಿ ಒಬ್ಬ ಹುಡುಗಿದ್ದ, ಯಾರೋ ಶಿಕ್ಷಣ ಊರಾಗೇ ಇರಲಿಲ್ಲ, ಅವನ ಹೆಸರನ್ನು ಹಾಕಿ ಕೇಸ್ ಮಾಡ್ರ. ಇದನ್ನ ನಾವು ಈಗಾಗಲೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾವು ಭಾಳ ನಂಬ್ತೀವಿ ನಾವು. ಅವ್ರಿಗೆ ಗೊತ್ತಿಲ್ಲ ಪ್ರಿಯಾಂಕ್ ಖರ್ಗೆ ಅವ್ರ ದಬ್ಬಾಳಿಕೆ ಏನು ನಡೆದಂತಿಲ್ಲ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಅವರೆಲ್ಲ ಚಲೋ ನಡೆದಂತ ತಿಳ್ಕೊಂಡಾರ, ಎಲ್ಲ ಚಲೋ ನಡೆದದ, ನಮ್ಮ ಸಮಾಜದವ್ರು ಚಲೋ ನೋಡ್ಕೊಂಡು ಹೋಗ್ಲಿಕ್ಕತ್ತಾರ ಅಂತ ಹೇಳ್ದೆ ಸುಮ್ಮಾಗ್ಯಾರ. ಅವ್ರಿಗೆ ವಸ್ತು ಸ್ಥಿತಿ ಗೊತ್ತಿಲ್ಲ. ಇದೇ ಇನ್ನೊಂದು ಘಟನೆ ನಾನು ನೆನಪು ಮಾಡ್ಬೇಕಾಗ್ತದ. ನನ್ನ ಹಳ್ಳ ಚಿಂಚೋಳಿಯಲ್ಲಿ ಒಬ್ಬ ಲಕ್ಷ್ಮಣ್ ಅಂತ ಹೇಳಿ ಸೈಕಲ್ ಪಂಕ್ಚರ್ ತೆಗೆಯವ, ಸೈಕಲ್ ರಿಪೇರಿ ಮಾಡವ, ನಮ್ಮ ಕಟ್ಟರ್ ಭಾರತೀಯ ಜನತಾ ಪಾರ್ಟಿ. ಅವನು 30 ವರ್ಷದಿಂದ ನೌಕರಿ ಮಾಡಿ ಕಳಿಸಿ ಮಗಳಿಗೆ KEB ಡಿಪಾರ್ಟ್ಮೆಂಟ್ನಾಗ ಅಕೌಂಟ್ ಆಫೀಸರ್ ಅಂತೇಳಿ ಅಡ್ಮಿಟ್ ನೌಕರಿ ಸಿಗ್ತದ. ಆಕೆದು ST certificate Hindutva ಈ DC ಅವ್ರು ಕೊಡಲ್ಲ, ಸರ್ಕಾರ ಕೊಡಲ್ಲ. ಅದು ಹಳಳಿ ಚಿಂತೆ ಮಾಡಿ 26 ಜನವರಿ 2024, ಇದೇ 26 ಜನವರಿ ನನ್ಗೆ ಭೇಟಿಯಾಗಿ, ಸರ್ ನನಗೆ ಸಿಂಧುತ್ವ ಕೊಡ್ಲಿಕ್ಕತ್ತಿಲ್ಲ. ನಾನು ಅವಾಗೆ ಅವನಿಗೆ ಲಕ್ಷ್ಮಣ್ ಮಾತಾಡಿ, ಬೆಂಗಳೂರು ಮಾತಾಡಿ, ಲಕ್ಷ್ಮಣ್ ನೀ ಹೋಗು, ಮುಖ್ಯಮಂತ್ರಿ ನಮ್ಮವರ ನಿನ್ನ ಕೆಲಸ ಮಾಡ್ತಾರೆ ಅಂತೇಳಿ ಆ ಪೊಲೀಸರಿಗೂ ಮಾತಾಡಿದ ಅಲ್ಲಿ ಸಿಂಧುತ್ವ ತಗೋಲಿಕ್ಕೆ. ಅಷ್ಟರದಾಗ ಏನಾಗ್ಯದ, ಟ್ರೈನಿಗೆ ಹೋಗ್ಯಾನ, ಏನಾಗ್ಯದ, ಎದಿ ಹೊಡ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿ ಸತ್ತವ ಅಲ್ಲೇ ಲಕ್ಷ್ಮಣ. ಅಂದ್ರೆ ಇಂಥ ತ್ರಾಸುಗಳು ಸಮಾಜದ ಮ್ಯಾಗ ಆಗಿಂದಾಗೆ ಆಗ್ಲಿಕ್ಕತ್ತ. ನಾನು ನಿಮಗೆ ವಿನಂತಿ ಮಾಡ್ತೇನೆ, ನಾ ಎಲ್ಲ ಪಾರ್ಟಿದವ್ರಿಗೆ ವಿನಂತಿ ಮಾಡ್ತೇನೆ, ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬಾರ್ದು, ನಾವು ಹೋಗ್ಬೇಡ್ರಿ. ಇವರಿಗೆ ನಾನು ಪಾರ್ಲಿಮೆಂಟಲ್ಲಿ ಕೂಡ ಇತಿಹಾಸದಲ್ಲೇ ಪೈಲಿ ಬಾರ್ ಫಸ್ಟ್ ಟೈಮ್ 7 ಮಿನಿಟ್ ಕುರುಬ is Gonda, Gonda is Kuruba ಅಂತ ಹೇಳಿ ಪಾರ್ಲಿಮೆಂಟಲ್ಲಿ ಬಹಳ ಬಹಳ ಒತ್ತು ಕೊಟ್ಟು ಮಾತಾಡಿ ಕುರುಬ ಸಮಾಜದ ಪೂರಾ ಇತಿಹಾಸ, ಇವ್ರು ಮಧ್ಯಪ್ರದೇಶದಿಂದ ಬಂದರು, ಇಲ್ಲಿ ಬಂದರು, ನಮ್ಮಲ್ಲಿ ಗೊಂಡ ಕುರುಬ ಬ್ಯಾರೆ ಅಂತ ಗೊಂಡ ಬ್ಯಾರೆ ಅಂತ ಹೇಳ್ತಾರೆ, ಕುರುಬ ಬ್ಯಾರೆ ಅಲ್ಲ ಗೊಂಡ ಬ್ಯಾರೆ ಅಲ್ಲ, ಇವ್ರಿಗೆ ಕೊಡ್ಬೇಕಂತ ಹೇಳಿ ಎಲ್ಲ ಆದೇಶಗಳು 20 ವರ್ಷದ ಏನೇನಾಗಿದೆ ಪೂರ್ತಿ ಡೆವಲಪ್ಮೆಂಟ್ ನಾನು ಪಾರ್ಲಿಮೆಂಟ್ನಲ್ಲಿ ಮಾತಾಡಿ, ಅದು ನಮ್ಮ ಅರ್ಜುನ್ ಮುಂಡಾ ಅವರು, ಅಮಿತ್ ಶಾ ಅವರು ಇದ್ರು, ಅದನ್ನು ನೋಡಿ ಅದನ್ನು ಮತ್ತೊಮ್ಮೆ ಟೆಕ್ನಿಕಲಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ ಬಂಧುಗಳೇ. ಈ ಕಾಂಗ್ರೆಸ್ದವರು ಡೆಲ್ಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೂ ಮತ್ತೊಮ್ಮೆ ಬರಲ್ಲ, 25-30 ವರ್ಷ ಆದರೂ ಕಾಂಗ್ರೆಸ್ ನಿರ್ನಾಮ ಆಗಿ ಹೋಗ್ತಾ ಇದೆ. ಡೆಲ್ಲಿಯಲ್ಲಿ ಬರೋದು ಮೋದಿಜಿ ಸರ್ಕಾರ, ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ನಿಮ್ಮ ಮ್ಯಾಟ್ರ್ ಈಗಾಗಲೇ ನಮ್ಮ ಭಗವಂತ ಖೂಬಾ ಅವರು, ನಾವು, ನಮ್ಮ ಬೀದರ್ ML, ನಮ್ಮ ಇವರು ಮಲ್ಕಾಪುರಿ ಅವರು ಮತ್ತು ಬಂಡೆಪ್ಪ ಕಾಶಂಪುರ್ ಅವರು, ನಾವೆಲ್ಲರೂ ಕಲ್ತು ಭಾಳ ಸಲ ನಾವು ಭೇಟಿಯಾಗಿವಿ. ಕೆಲವು ಟೆಕ್ನಿಕಲ್ ವಿಷಯವ ಅದನ್ನು ಕೇವಲ ಕಲಬುರಗಿಯಲ್ಲ, ಮಹಾರಾಷ್ಟ್ರಲ್ಲೂ ಕೂಡ ಕೆಲವು ಕೂಗವ ಎಲ್ಲ.